ತುಮಕೂರು ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕನ್ನಡ ಭವನದಲ್ಲಿ ಇಂದು ತುಮಕೂರು ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟದ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಎರಡನೇ ವರ್ಷದ ವಾರ್ಷಿಕ ಮಹಾಸಭೆ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆ ವಹಿಸಿದ ಹಾಲು ಒಕ್ಕೂಟದ ಸಂಘದ ಕೆ. ಬಸವನಗೌಡ ಹಾಗೂ ಪ್ರಧಾನ ಕಾರ್ಯದರ್ಶಿ ಕುಮಾರಸ್ವಾಮಿ ಭಾಗವಹಿಸಿ ನಿವೃತ್ತ ನೌಕರರ ಸಂಘದ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡುವಲ್ಲಿ, ನೌಕರರಿಗೆ ಸೌಲಭ್ಯವನ್ನು ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಇತರ ಜಿಲ್ಲೆಗಳಿಂದ ಆಗಮಿಸಿದ್ದ ನಿವೃತ್ತ ಹಾಲು ಒಕ್ಕೂಟದ ಸಂಘಟನೆಯ ಅಧ್ಯಕ್ಷರು ಸಂತೋಷ ವ್ಯಕ್ತಪಡಿಸಿದರು. ತುಮಕೂರು ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟದ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ 2023-24ನೇ ಸಾಲಿನ ಎರಡನೇ ವರ್ಷದ ಸರ್ವ ಸದಸ್ಯರ ಮಹಾಸಭೆ ಉದ್ಘಾಟಿಸಿ ಅವರು ಮಾತನಾಡಿದರು. ಹಾಲಿನ ಪುಡಿ ಉತ್ಪಾದನೆ ಘಟಕ ತೆರೆಯದಿದ್ದರೆ ತುಮಕೂರು ಜಿಲ್ಲಾ ಹಾಲು ಒಕ್ಕೂಟವು ಸಂಕಷ್ಟದಿಂದ ಹೊರಬರಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಅಧ್ಯಕ್ಷ ಕೆ. ಬಸವನಗೌಡ ಹೇಳಿದರು. ಈ ಸಂದರ್ಭದಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ DS. Kumaraswamy ಮಾತನಾಡಿ, ಸಂಘದ ಸರ್ವ ಸದಸ್ಯರ ಸೌಲಭ್ಯ ಕೊಡಿಸುವಲ್ಲಿ ಯಶಸ್ಸು ಕಾಣಬೇಕಿದೆ. ಅಲ್ಲದೆ ಸದಸ್ಯರ ಒಗ್ಗಟ್ಟು ಅತಿ ಮುಖ್ಯವಾಗಿದೆ ಎಂದರು. ತುಮಕೂರು ಹಾಲು ಒಕ್ಕೂಟದ ನಿವೃತ್ತ ನೌಕರರು ಇಪಿಎಫ್ ಪಿಂಚಣಿ ಹಾಗೂ ಇತರ ಸೌಲಭ್ಯಗಳನ್ನು ಪ್ರತಿಭಟನೆ ನಡೆಸಿ ಪಡೆದಂತೆ ಇತರ ಜಿಲ್ಲೆಗಳ ನಿವೃತ್ತ ಹಾಲು ಒಕ್ಕೂಟದ ಸಂಘಟನೆಗಳು ಇದನ್ನೇ ಮಾದರಿಯಾಗಿ ಇರಿಸಿಕೊಂಡು ನಾವು ಸಹ ಪ್ರತಿಭಟನೆ ಹೋರಾಟದ ಮೂಲಕ ಪಡೆಯಲು ಮುಂದಾಗಬೇಕಿದೆ ಎಂದಿದ್ದಾರೆ. ವೇದಿಕೆಯಲ್ಲಿ ಸಂಘದ ಕಾರ್ಯದರ್ಶಿ ಶ್ರೀಧರ್, ಪದಾಧಿಕಾರಿಗಳಾದ ಮಾರುತಿರಾವ್, ಡಾಕ್ಟರ್ ಖಲೀಲ್ ಉಲ್ಲಾ ಬೇಗ್, ಗುರುವಯ್ಯ, ಎಸ್ಸಿ ರುದ್ರಪ್ಪ ಹಾಗೂ ರಾಜ್ಯದಲ್ಲಿನ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಒಕ್ಕೂಟಗಳ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳಾದ ಎಸ್.
ಎರಡು ಮಾತುಗಳನ್ನು ಮುಗಿಸ್ತೀನಿ. ಮೊದಲನೇದಾಗಿ ನನಗೆ ಒಂದು ಸಂತೋಷ ಆಗ್ತಿರೋದೇನು ಅಂತಂದ್ರೆ, ನಮ್ಮ ಒಕ್ಕೂಟದ ಜನರಲ್ ಬಾಡಿ ನಾವೆಲ್ಲ ನೋಡಿದೀವಿ. ನಮ್ಮ ಈ ಜನರಲ್ ಬಾಡಿ ಮೀಟಿಂಗ್ ಅದಕ್ಕೆ ಕಮ್ಮಿ ಇಲ್ಲ ಅನ್ನೋ ತರ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದೀವಲ್ಲ, ಅದು ನನಗೆ ತುಂಬಾ ಸಂತೋಷ ಕೊಡುತ್ತೆ.
ಪ್ರಕಾಶ್, HS Krishna, ಕೆ.
ಅದಕ್ಕೆಲ್ಲ ಕಾರಣ ನಮ್ಮ ಅಧ್ಯಕ್ಷರು, ಮುಖ್ಯವಾಗಿ ಕುಮಾರಸ್ವಾಮಿ ಅವರು.
ಜಯದೇವಪ್ಪ ಇನ್ನೂ ಹಲವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಿಮ್ಗೆಲ್ಲ ಗೊತ್ತಿದೆ, ಒಕ್ಕೂಟದ ನಮ್ಮ ಸಂಘದಲ್ಲಿ 3 ಲಕ್ಷ ಚಿಲ್ಲರೆ ಹಣ ಇದೆ. ನಾವು ಯಾವುದು ಕೂಡ ಖರ್ಚು ಏನು ಸದಸ್ಯರಿಂದ ಕಲೆಕ್ಟ್ ಮಾಡಿದ್ದೀವಿ, ಮೆಂಬರ್ಶಿಪ್ಪು ಅದು ಹಾಗೆ ಇದೆ ಹಣ. ಸುಮಾರು ಈಗ 2.5 ಲಕ್ಷ ಅವರು ಕುಮಾರಸ್ವಾಮಿ ಅವರು ಸಂಘ ಪ್ರಾರಂಭ ಆದಾಗಿಂದ ಡೊನೇಷನ್ ರೂಪದಲ್ಲಿ ಅವ್ರು ಮಾಡೋ ಖರ್ಚೆಲ್ಲ ಡೊನೇಷನ್ ರೂಪದಲ್ಲಿ ಹಾಕ್ತಾ ಇದ್ದಾರೆ, ಸದಸ್ಯರಿಗೆ ಹೊರೆ ಆಗಬಾರ್ದು ಅಂತ. ಸೊ ನಾವು ವಿಜೃಂಭಣೆಯಾಗಿ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಮೊನ್ನೆ ನಾವು ಮುಷ್ಕರ ಮಾಡಿದಾಗಲೂ ಅಷ್ಟೇ, ಬೆಂಗಳೂರು ಹೋದಾಗಲೂ ಅಷ್ಟೇ, ಎಲ್ಲ ಖರ್ಚು ವೆಚ್ಚಗಳನ್ನ ಕುಮಾರಸ್ವಾಮಿ ಅವರು ನೋಡ್ಕೊಳ್ತಾರೆ. ಆದ್ರೆ ಇದು ಎಲ್ಲ ವರ್ಷನೂ ಎಲ್ಲದೂ ಅವ್ರ ಮೇಲೆ ನಾವು ಡಿಪೆಂಡ್ ಆಗೋದು ಒಳ್ಳೇದಲ್ಲ. ನಮ್ಮ ಸಂಘದಲ್ಲಿ ಹಣ ಇರಬೇಕು. ನಮಗೆಲ್ಲ ಗೊತ್ತಿದೆ, ಎಲ್ಲ ಖರ್ಚು ವೆಚ್ಚಗಳು ಪಾರದರ್ಶಕವಾಗಿ ಈ ಸಂಘದಲ್ಲಿ ನಡೀತಾ ಇದೆ. ಬಹುಶಃ ಅದಕ್ಕೆ ಕಾರಣ ನಮ್ಮ ಅಧ್ಯಕ್ಷರು ಮತ್ತು ಸದಸ್ಯರು, ಪ್ರಾಮಾಣಿಕವಾಗಿರುವ ಎಲ್ಲ ಸದಸ್ಯರು. ನಾವು ಈ ಸಂಘಕ್ಕೆ ಹಣನ ಕೂಡಿಟ್ರೆ, ಜಾಸ್ತಿ ಕೂಡಿಟ್ರೆ ನಾವು ನಿವೃತ್ತಿಯಾಗಿರೋರಿಗೆ ಹೆಚ್ಚಿನ ಸೌಲಭ್ಯನ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ನಿಮಗೆ ಗೊತ್ತಿದೆ, ಸಂಘ ಒಂದು ವರ್ಷಕ್ಕೆ 70-80 ಸಾವಿರ ರೂಪಾಯಿ ಖರ್ಚು ಬರುತ್ತೆ. ನಮಗೆ ಬರ್ತಾ ಇರೋ ಬಡ್ಡಿ ತಿಂಗಳಿಗೆ ಒಂದು 8,000, ಅವರು ಶ್ರೀಧರ್ ಅವರು ಮಾಹಿತಿ ಕೊಡ್ತಾರೆ. ಆ ಹಣ ಕುಮಾರಸ್ವಾಮಿ ಅವರೇ ಡೊನೇಷನ್ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಅದನ್ನ ಸ್ಟಾಪ್ ಮಾಡಿ ನಮ್ಮ ಸಂಘನೇ ಖರ್ಚು ವೆಚ್ಚಗಳನ್ನು ನೋಡ್ಕೋಬೇಕು ಅಂದ್ರೆ ನಾವುಗಳು ಸಂಘಕ್ಕೆ ಹಣನ ಕೊಡ್ಬೇಕಾಗುತ್ತೆ. ತಮಗೆಲ್ಲ ಗೊತ್ತಿದೆ, ಭವಿಷ್ಯ ನಿಧಿ ಹೆಚ್ಚುವರಿ ಪೆನ್ಷನ್ ತಗೊಳ್ಳೋರು ಅವರು ಕೂಡ ಡೊನೇಷನ್ ಕೊಡ್ತಾ ಇದ್ದಾರೆ. ನಾವುಗಳೆಲ್ಲ ಸೇರಿ ಸಂಘಕ್ಕೆ ಹಾಕೋಣ. ನಾನು ಈ ಕಾರ್ಯಕ್ರಮ, ಈ ಸಂಘ ಇಷ್ಟು ಬಲಿಷ್ಠವಾಗಿರೋದಕ್ಕೆ ಕಾರಣ ಕುಮಾರಸ್ವಾಮಿನೇ ಅಂತ ಹೇಳಬೇಕು. ಫೈನಾನ್ಷಿಯಲಿ ಇನ್ನು ಅಧ್ಯಕ್ಷರದ್ದು ಸಹಕಾರ ಸಾಕಷ್ಟಿದೆ. ಅವ್ರಿಗೆ ಎಷ್ಟು ಸೂರ್ಯನಿಗೆ ನೋಡಿ ನಾವು ಹೊಗಳಬೇಕು ಅಂದ್ರೆ ಪದಗಳು ಸಿಗಲ್ಲ. ಆ ಥರ ನಮ್ಮ ಅಧ್ಯಕ್ಷರು ಬಸವನಗೌಡರು. ಇನ್ನ ನಾನು ಎರಡನೇ ವಿಚಾರ ಅಂದ್ರೆ ನಿಮ್ಮೆಲ್ಲರ ಒಗ್ಗಟ್ಟು. ಮೊನ್ನೆ ನಾನು ನೋಡಿದೆ, DC office ಹತ್ರ ಕರೆದಾಗ ಎಲ್ಲರೂ ಶಿಸ್ತಿನ ಸಿಪಾಯಿ ತರ ಬಂದು ನಿಂತಿದ್ರು. ನಮ್ಮಲ್ಲಿ ಈ ಡೈರಿ ಸೇರ್ಕೊಂಡಾಗ ಎರಡು ಭಾಗ ಆಗಿತ್ತು, ಡೈರಿಯವರು ಒಕ್ಕೂಟದವರು ಅಂತ. ನಮಗೆ ಇದು ಆಯ್ತಲ್ಲ ಬಿಡಪ್ಪ ಹೋಯ್ತಲ್ಲ ಅನ್ಕೊಂಡ್ರೆ ಈ PF ನವರು ಬಿಫೋರ್ 14 ಆಫ್ಟರ್ 14 ಮಾಡ್ಬಿಟ್ಟಾರೆ. ಸೊ ಅವತ್ತು ಎಲ್ಲರೂ ಬಂದಿದ್ರು, ಬಿಫೋರ್ 14 ಅವರು ಬಂದಿದ್ರು, ಆಫ್ಟರ್ 14 ಅವರು ಬಂದಿದ್ರು. ಬಹಳ ಸಂತೋಷ ಆಯಿತು. ಎರಡನೇದು, ನಮ್ಮ ಜನರಲ್ ಬಾಡಿ ಮೀಟಿಂಗ್ ತಪ್ಪದೆ ಎಲ್ಲರೂ ಬರ್ತಾರೆ, ಕೆಲವರು ಬಂದಿಲ್ಲ ಏನೋ ಕಾರಣ ಅಂತ ಹೇಳ್ಬೋದು. ಈ ಒಗ್ಗಟ್ಟನ್ನ ನಾವು ಕಾಪಾಡ್ಕೊಳ್ಳೋಣ, ನಮಗೆಲ್ಲ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತಿದ್ದೀನಿ. ಮೂರನೇದಾಗಿ ಭವಿಷ್ಯ ನಿಧಿ. ಇತ್ತೀಚೆಗೆ ನನಗೆ ಶುಭ ಸೂಚನೆಗಳು ಬರ್ತಾ ಇದೆ. ಯಾಕಂದ್ರೆ ಬಿಫೋರ್ 14 ಅವರಿಗೆ ನಿಲ್ಲಿಸ್ಬಿಟ್ಟಿದ್ದಾರೆ ಸುಮಾರು ಕಡೆ. ನಮ್ಮ ಅದೃಷ್ಟ ತುಮಕೂರು ಹಾಲು ಒಕ್ಕೂಟದಲ್ಲಿ ಯಾರ್ಯಾರು ಹೈಯರ್ ಪೆನ್ಷನ್ ತಗೊಳ್ತಿದ್ರೆ ಇದುವರೆಗೂ ನಿಲ್ಲಿಸಿಲ್ಲ. ಎಲ್ಲಾ ಒಕ್ಕೂಟಗಳಲ್ಲೂ ನಿಲ್ಲಿಸಿದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ತುಮಕೂರು ಹಾಲು ಒಕ್ಕೂಟ ಮಾತ್ರ ಬಿಫೋರ್ 14 ಅವರು ಈವರೆಗೂ ಹೈಯರ್ ಪೆನ್ಷನ್ ತಗೊಳ್ತಾ ಇದ್ದಾರೆ. ನಾವುಗಳು ಕೇಸನ್ನ ಫೈಲ್ ಮಾಡಿದ್ವಿ, ಸ್ಟೇ ಆರ್ಡರ್ ತಂದಿದ್ವಿ. RC Gupta case supreme court ಅಲ್ಲಿ ಪೆಂಡಿಂಗ್ ಇರೋದ್ರಿಂದನೋ ಏನೋ PF ನವರು ಕನ್ಫ್ಯೂಸ್ ಆಗಿದೆ. ಏನಾದ್ರು ಕೈ ಹಾಕಿದ್ರೆ ಕೈ ಸುಟ್ಕೋಬೇಕಾಗುತ್ತೆ ಅಂತಾನೂ ಇರಬಹುದು. ಬಹುಶಃ ನಮ್ಮ ಪದಾಧಿಕಾರಿ ಮೆಂಬರ್ಸ್ ಪದೇ ಪದೇ PF ಆಫೀಸ್ಗೆ ಹೋಗಿ ಅವರಿಗೆ ಮನವರಿಕೆ ಮಾಡೋದಾಗಿರ್ಬೋದು, ಏನೋ ಒಂದು ಪ್ರಯತ್ನ ಆಗಿದೆ. ನನ್ನ ಒಂದು ಸಜೆಷನ್ ಅಧ್ಯಕ್ಷರ ಹತ್ರ ಮಾತಾಡಿದ್ದೀನಿ. ಮುಂದಿನ ತಿಂಗಳು RC Gupta case ಬಂದಿದೆ, 6/9/2024ರಂದು. ಅದು ಜಡ್ಜ್ಮೆಂಟ್ ಯಾಕೆ ನಮಗೆ ಮುಖ್ಯ ಆಗುತ್ತೆ ಅಂತ ನಾನು ಹಲವಾರು ಸಲ ಹೇಳಿದ್ದೀನಿ. ಅವರು ಕೂಡ ಬಿಫೋರ್ 14 ಬರ್ತಾರೆ, ಅವರು ಕೂಡ ರಿಟೈರ್ಡ್ ಆದ್ಮೇಲೆ ಜಾಯಿಂಟ್ ಆಪ್ಷನ್ ಕೊಟ್ಟು ಪೆನ್ಷನ್ ತಗೊಳ್ತಾ ಇದ್ರು. ಅವ್ರು ನಿಲ್ಸಿರೋದ್ರಿಂದ ಕಂಟೆಂಪ್ಟ್ ಕೇಸ್ ಹಾಕಿದ್ದಾರೆ. ಅದೇ ಕಂಟೆಂಪ್ಟ್ ಕೇಸು ಬಂದಿದೆ. ಆ ಕಂಟೆಂಪ್ಟ್ ಕೇಸು ಸರಿ ಇದೆ, ಅದು PF ನವ್ರು ಮಾಡಿದ್ದು ತಪ್ಪು ಅಂತ ಬರಬೇಕು, ಇಲ್ಲ ಬಿಫೋರ್ 14 ಅವರಿಗೆ as per Supreme Court judgment 2022ರಲ್ಲಿ ಕೊಟ್ಟು ಅದ್ರ ಪ್ರಕಾರ ಬರಲ್ಲ ಅಂತ ಹೇಳ್ಬೇಕು. ಎರಡು ತೀರ್ಮಾನ ಸುಪ್ರೀಂ ಕೋರ್ಟ್ ಹೇಳ್ಬೇಕು, ಒಂದು ಬರುತ್ತೆ, ಬರಲ್ಲ. ಬರುತ್ತೆ ಅಂತಂದ್ರೆ ಏನಾಗುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಅವ್ರ ಪ್ರೆಷರ್ನ ಇವರು ಫೇಸ್ ಮಾಡ್ಬೇಕಾಗುತ್ತೆ ಆ ಜಡ್ಜು ಮುಂದೆ ಬಂದಲ್ಲಿ ನೋಡ್ಕೊಳ್ಳಿ ಅಂತ. ಆದ್ರೆ ಎಲ್ಲದಕ್ಕೂ ಒಂದು ಕೊನೆ ಅಂತ ಇರುತ್ತೆ, ಬಂದೇ ಬರ್ತಾರೆ, ಯಾರಾದ್ರೂ ಒಬ್ರು ತೀರ್ಮಾನ ಕೊಡ್ತಾರೆ. ಯಾವುದೇ ಕಾರಣಕ್ಕೂ RC ಗುಪ್ತನ್ಗೆ ಈ ಸೌಲಭ್ಯ ಬರಲ್ಲ ಅಂತ ಹೇಳಕ್ ಆಗೋದೇ ಇಲ್ಲ, ಹೇಳಕ್ ಸಾಧ್ಯನೂ ಇಲ್ಲ. ಅವರಿಗೆ ಬರುತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳೋದು ನಮ್ಗೆಲ್ಲ ಬರುತ್ತೆ. ಆಮೇಲೆ ಇತ್ತೀಚೆಗೆ ಭವಿಷ್ಯ ನಿಧಿಯವರು ಸ್ವಲ್ಪ ಡೈಲ್ಯೂಟ್ ಆಗಿದ್ದಾರೆ. ಇನ್ನು ಎಷ್ಟು ಜನ ಇದ್ದಾರೆ ಬಿಫೋರ್ 14 ಅವರು ಕೊಟ್ಬಿಟ್ಟು ಇದಕ್ಕೆ ಇದು ಸೆಪರೇಟ್ ಮಾಡ್ಕೊಂಡು ಇದ್ಬಿಡೋಣ ಅನ್ನೋ ತರ ಮೂವ್ ಆಗ್ತಾ ಇದೆ, ಮಾಹಿತಿಗಳು ಬರ್ತಾ ಇದೆ. ನನಗೆ ಗೊತ್ತಿರೋ ಅನುಭವದ ಪ್ರಕಾರ ಆಕ್ಟ್ ಮತ್ತೆ ರೂಲ್ಸ್ ಪ್ರಕಾರ ಬಿಫೋರ್ 14 ಅವ್ರಿಗೆ ಸಿಗ್ಲೇಬೇಕು, ಸಿಕ್ಕೇ ಸಿಗುತ್ತೆ ಅಂತ ಮಾಹಿತಿ ಇನ್ನು ಕೆಲವೇ ತಿಂಗಳಲ್ಲಿ ಬರ್ತಾ ಇದೆ. ನಾವು ಹಿಂದಿನ ಮೀಟಿಂಗ್ ಅಲ್ಲಿ ಹೇಳಿದ್ದು ತಾಳ್ಮೆಯಿಂದ ಇರೋಣ, 100% ಅವ್ರಿಗೆ ಬರುತ್ತೆ, ಬೇಸರ ಮಾಡ್ಕೋಬೇಡಿ. ಇನ್ನು ಆಫ್ಟರ್ 14 ಅವ್ರಿಗೆ ಎಲ್ಲರಿಗೂ ಸಿಗ್ತಾ ಇದೆ. ನಮ್ಮ ಒಕ್ಕೂಟದಲ್ಲಿ ಯಾರೆಲ್ಲ ರಿಟೈರ್ಡ್ ಆಗಿದ್ದಾರೆ, ಇನ್ನ ಸೆಪ್ಟೆಂಬರ್ ಅಕ್ಟೋಬರ್ ಒಳಗಡೆ ಎಲ್ಲರಿಗೂ ಹೈಯರ್ ಪೆನ್ಷನ್ ಕೈಗೆ ಸಿಕ್ಕಿರುತ್ತೆ. ಈ ತಿಂಗಳು ದುಡ್ಡು ಕಟ್ಟಿರೋರಿಗೆಲ್ಲ ಸಿಗುತ್ತೆ, ಮುಂದಿನ ತಿಂಗಳು ಡಿಮ್ಯಾಂಡ್ ಲೆಟರ್ಸ್ಗಳು ಪ್ರತಿ ವಾರ ಸ್ವಲ್ಪ ಸ್ವಲ್ಪ ಜನ ಕೊಡ್ತಾ ಹೋಗ್ತಾರೆ. ದಯವಿಟ್ಟು ನೀವು ಇನ್ ಟೈಮ್ ಅಲ್ಲಿ ದುಡ್ಡು ಕಟ್ಟಿ, ನಿಮಗೆಲ್ಲ ಸಿಗುತ್ತೆ. ನನಗೆ ಗೊತ್ತಿರೋ ಹಾಗೆ ಸಾಕಷ್ಟು ಜನಕ್ಕೆ ನಿಮಗೆ ಅಮೌಂಟ್ ನಾನು ಗ್ರೂಪಲ್ಲಿ ಹಾಕ್ತಾ ಇದ್ದೀನಿ. ಆ ಹಣ ನಮಗೆ ಸದ್ಯಕ್ಕೆ ಮೃಷ್ಟಾನ್ನ ಭೋಜನ ಇಲ್ಲ ಅಂದ್ರೂ ಕೂಡ ಬದುಕಿ ಕಷ್ಟ ಆಗುತ್ತೆ, ಅಷ್ಟು PF pension ಸಿಗ್ತಾ ಇದೆ. ಅದನ್ನ ನಾವು ದುರುಪಯೋಗ ಪಡಿಸ್ಕೊಂಡಾಗ ಹ್ಯಾಪಿಯಾಗಿರೋಣ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಮಾತ್ರ ನಾನು PF ಬಗ್ಗೆ ಮಾಹಿತಿ ಕೊಡ್ತೀನಿ. ಇನ್ಯಾವುದಾದ್ರು ನಿಮ್ಗೆ ಡೌಟ್ ಇದ್ರೆ ಪ್ರಶ್ನೆ ಕೇಳಿದ್ರೆ ನಾನು ಕೂತಿರ್ತೀನಿ, ಮಾಹಿತಿ ಕೊಡ್ತೀನಿ. ಮೂರನೇದಾಗಿ ಸಂಘದ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾವೆಲ್ಲ ರಿಟೈರ್ಡ್ ಆಗಿದ್ದೀವಿ, ಎಲ್ಲೆಲ್ಲ ಕೂತಿರ್ತೀವಿ. ನಾನು ಬೆಂಗಳೂರಲ್ಲಿ ಇದ್ದೀನಿ, ನೀವು ಹಳ್ಳಿಗಳಲ್ಲಿ ಸೆಟ್ಲ್ ಆಗಿರ್ತೀರ, ಎಲ್ಲ ಇರ್ತೀರ. ಈ ಒಗ್ಗೂಡಿಸೋ ಕೆಲಸ, ಸಂಘನ ಬಲಿಷ್ಠ ಮಾಡೋ ಕೆಲಸ ಒಬ್ಬರ ಕೈಲಾಗಲ್ಲ, ಎಲ್ಲ ಸದಸ್ಯರೆಲ್ಲ ಮಾಡ್ತಾ ಇದ್ದೀವಿ. ಅದಕ್ಕೆ ಕುಮಾರಸ್ವಾಮಿ ನಾನು ಹೇಳಿದ್ದೀನಿ, ಅಧ್ಯಕ್ಷರಂತ ಆಫೀಸಲ್ಲಿ ಬಿಟ್ಕೊಟ್ಬಿಟ್ಟಿದ್ದಾರೆ, ಅವ್ರಿಗೆ ಹೊಗಳಕ್ಕಾಗಲ್ಲ. ಯಾಕಂದ್ರೆ ಜಾಸ್ತಿ ಹೊಗಳಿದ್ರೆ ನಾವು ಆ ಸೂರ್ಯನ ಶಾಖಕ್ಕೆ ಇದಾಗ್ಬಿಡ್ತೀವಿ. ಅಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನನಗಂತೂ ಅವರು ಸರ್ವಿಸ್ ಮಾಡುವಾಗ ಇದ್ದಿದ್ದ ಬಸನಗೌಡ್ರೆ ಬೇರೆ, ಈಗಿರೋ ಬಸನಗೌಡ್ರೆ ಬೇರೆ. ನಾನು ಅವ್ರಿಗೆ ವೈಯಕ್ತಿಕವಾಗಿ ನೋಡ್ತಾ ಇರ್ಬೇಕಾದ್ರೆ ಅವರಿಗೆ ತುಂಬಾ ಕಾಳಜಿ ಇದೆ, ಏನಾದ್ರು ಮಾಡ್ಬೇಕು ರಿಟೈರ್ಡ್ ಆಗಿರೋ ಬಗ್ಗೆ, ಅದನ್ನ ನಾನು ಹೇಳಲ್ಲ. ಮೂರನೇ ವ್ಯಕ್ತಿ ಶ್ರೀಧರ್ ಅವರಾಗಲೇ ಅಧ್ಯಕ್ಷರು ಹೇಳಿದ್ರು, ಅವರು ಬೆಳಗ್ಗೆ ಎದ್ರೆ ಸಂಘ, ಮಧ್ಯಾಹ್ನ ಸಂಘ, ರಾತ್ರಿ ಸಂಘ. ರಾತ್ರಿ 10 ಗಂಟೆಗೆ ನೆನ್ನೆ 3 ದಿನದಿಂದ ಅವ್ರ ಮನೆ ಸೇರಿಲ್ಲ. ಯಾರೇ ಫೋನ್ ಮಾಡಿದ್ರು ಅವ್ರಿಗೆ ಮಾಹಿತಿ ಕೊಡ್ತಾರೆ. ನಾನು ಏನಾದ್ರು ಫೋನ್ ಮಾಡಿದ್ರೆ ಶ್ರೀಧರ್ಗೆ ಕೇಳೋದು ಏನಿದೆ ಸ್ಟೇಟಸ್ ಅಂತ. ಎಲ್ಲರಿಗೂ ಸಹಾಯ ಮಾಡ್ತಾರೆ. ಯಾವುದು ಕೂಡ ಅವರು ಅಪೇಕ್ಷೆ ಇಲ್ಲ, ಯಾವುದು ಅಪೇಕ್ಷೆ ಇಲ್ಲ. ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ನನ್ನ ಒಂದು ಅಧ್ಯಕ್ಷರಿಗೆ ನನ್ನ ಒಂದು ಕೋರಿಕೆ, ಈ ಸಭೆಯಲ್ಲಿ ಶ್ರೀಧರ್ ಅವರಿಗೆ ನಾನು ನನ್ನ ಭಾಷಣದಲ್ಲೇ ಅವರಿಗೆ ಸನ್ಮಾನ ಮಾಡಲೇಬೇಕು ಅಂತ ನಾನು ಮನಸ್ಸಲ್ಲಿ ಆಸೆ ಇಟ್ಕೊಂಡಿದ್ದೀನಿ. ದಯವಿಟ್ಟು ಅವ್ರ ಮುಂದೆ ಚೇರ್ ಹಾಕಿ ದಯವಿಟ್ಟು ಕಾರ್ಯದರ್ಶಿಗಳು ಅಧ್ಯಕ್ಷರುಗಳು ಸನ್ಮಾನ ಮಾಡಬೇಕು. ಅದು ಎಲ್ಲರಿಗೂ ಸಿಗಲ್ಲ. ಆ ಮನೋಭಾವ ದೇವರು ಶ್ರೀಧರ್ ಕೊಟ್ಟಿದ್ದಾರೆ. ಶ್ರೀಧರ್ ಅವರು ಒಳ್ಳೇದಾಗ್ಲಿ, ಅವ್ರ ಸೇವೆ ನಮಗೆ ಸಿಗ್ತಾ ಇರ್ಲಿ.
34 ಜನ ಸದಸ್ಯರಿಗೆ ಡಿಮ್ಯಾಂಡ್ ಪತ್ರ ಬಂದಿತ್ತು. ಅದ್ರಲ್ಲಿ 5 ಜನ ಇವರು ನಿವೃತ್ತಿ ನೌಕರರು ಹಣ ಕಟ್ಟಿಲ್ಲ. ಯಾರು 5 ಜನ ಹಣ ಕಟ್ತಾರೆ, ಡೇಟು ಎಕ್ಸ್ಪೈರ್ಡ್ ಆಗಿದೆ, ಅವ್ರಿಗೆ ಮತ್ತೆ ಅವಕಾಶವನ್ನ ಕಲ್ಪಿಸಿದ್ದಾರೆ. ಅವತ್ತು ಹಣ ಒದಗಿಸಕ್ಕೆ ಆಗದಲ್ಲೇ ಇದ್ರೆ ಇವಾಗ ಮತ್ತೆ ಕಟ್ಟ ಅವಕಾಶವನ್ನ ಇದು ನಾನು ಬೆಂಗಳೂರಲ್ಲಿ ಪ್ರಕಾಶ್ ಅವರು ನಮಗೆ ತಿಳಿಸಿದ್ರು, ಮತ್ತೆ ಅವಕಾಶ ಕೊಟ್ಟಿದ್ದಾರೆ ನೋಡಿ, ಅವಾಗ ಯಾರು ಕಟ್ಟಿಲ್ಲ ಅವ್ರದ್ದು ಹಣವನ್ನು ಮತ್ತೆ ಕಟ್ಟಿಸಿ ಅಂತ. ಮತ್ತು ಅವಾಗ 29 ಜನ ಪೈಕಿ 7 ಜನ ನೌಕರರು 24 ಜುಲೈ ಹೆಚ್ಚುವರಿ ಪಿಂಚಣಿ ಪಡೆದರೆ, ಉಳಿದ 21 ನೌಕರಲ್ಲಿ ಈಗ 19 ಜನದ್ದು ಮೊನ್ನೆ ಎಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ನಮ್ಮ ಬಸವನಗೌಡರೆಲ್ಲ ಹೇಳಿದ್ದಾರೆ ನಮ್ಮ ಅಧ್ಯಕ್ಷರು. ನಾವೇನು ಮಾತಾಡೋಂಗಿಲ್ಲ ಅದನ್ನ ಮತ್ತೆ ಮತ್ತೆ ಅದನ್ನೇ, ಯಾಕೆಂದ್ರೆ 7 ಒಕ್ಕೂಟದಿಂದ ಬಂದಿರೋರಿಗೆ ಎಲ್ಲರಿಗೂ ಮಾತಾಡೋಕೆ ಅವಕಾಶ ಕೊಡಬೇಕು. ನಮ್ದೇನು ಸತ್ಯಾಗ್ರಹ ಮಾಡಿದ್ವಿ, ಅದಕ್ಕೆ ನಮ್ಮ ನಿವೃತ್ತಿ ನೌಕರರು ಸಹಕಾರ ಕೊಟ್ಟಿದ್ದಂತೂ ಭಾರಿ ಸಂತೋಷ ಆಯಿತು. ಯಾಕೆಂದ್ರೆ ನಾವು TV ಮಾಧ್ಯಮವನ್ನು ಅವತ್ತು ಕರೆಸಿದ್ದು, ಇವರೇ ಬಂದಿದ್ರು, 2-3 TV ಪೇಪರ್ಗೆಲ್ಲ ಕೊಟ್ಟರು. ಅದು ನಮ್ಮ ಕರ್ನಾಟಕದ ಆದ್ಯಂತ ಕಂಪ್ಲೀಟ್ 16 ಒಕ್ಕೂಟಕ್ಕೂ ಹೋಯ್ತದು. ತುಂಬ ಸಂತೋಷ ಪಟ್ಟರು, ಎಲ್ಲ ಮೆಸೇಜ್ ಹಾಕಿದ್ರು ಅದ್ರ ಬಗ್ಗೆ. 82 ಪ್ಲಸ್ 28, 82 ಜನದ್ದು ನಾವೀಗ ದುಡ್ಡು ಕಳ್ಸೋಕ್ಕೆ, ದುಡ್ಡು ಕಟ್ಟೋದಕ್ಕೆ 1ನೇ ತಾರೀಕಿಂದ ಹಂತ ಹಂತವಾಗಿ ಕಳಿಸ್ತಾರಂತೆ. ಅಷ್ಟರೊಳಗೆ ಈ ತಿಂಗಳು ಎಲ್ಲರಿಗೂ ಸೇರುತ್ತೆ. ಈ ತಿಂಗಳು ಹೋದ ತಿಂಗಳು ಜಯಣ್ಣ ಒಬ್ಬರಿಗೆ ಸೇರಿದೆ. ನನ್ನ ಎರಡು ಮಾತು ಏನು ಅಂದರೆ, 30,000ರಿಂದ 35,000 ರೂಪಾಯಿ ಜನರಲ್ ಬಾಡಿಗೆ ದುಡ್ಡು ಖರ್ಚಾಗುತ್ತೆ, ಪ್ಲಸ್ 48,000 ಬಾಡಿಗೆ, ಒಂದು 15,000 ಇತರೆ ಖರ್ಚು, 1 ಲಕ್ಷ ರೂಪಾಯಿ ದುಡ್ಡು ಬೇಕು ಒಂದು ವರ್ಷಕ್ಕೆ. ನಾವು ಸ್ಟ್ರೈಕ್ ಮಾಡಿ ಅವತ್ತು 34,000 ಖರ್ಚಾಯ್ತು. ಈ ಕಾರ್ಡು ಗೀಡು ಏನೋ ಮಾಡಿಸಿವು ನೆನ್ನೆ ಎಲ್ಲ ನಾನು ಸೀದವರವರು 4 ದಿವಸದಿಂದ ಅದಕ್ಕೊಂದು ಪ್ರತಿ ವರ್ಷ ಕಾರ್ಡ್ ಮಾಡಿಸೋದಿರಲ್ಲ, ಅದಕ್ಕೊಂದು 20,000 ದುಡ್ಡು ಖರ್ಚಾಗುತ್ತೆ. ಅಷ್ಟೇನಾಗಲ್ಲ, ಇನ್ನು 1 ಲಕ್ಷ ರೂಪಾಯಿ ಆಗುತ್ತೆ. 1 ಲಕ್ಷ ರೂಪಾಯಿ ಅಂದರೆ 110 ಜನ ಈಗ ಇರೋದು, 28 ಜನ ಪ್ಲಸ್ 82 ಜನ ನಾವು ಹಣ ಕಟ್ಟೋದಿದ್ದೀವಿ. ಆವರೇಜು 14,000 15,000 ಬೀಳುತ್ತೆ ನಾವು ಒಂದು ತಿಂಗಳು ಸಂಬಳವನ್ನು ಆದಾಗ ಕೊಟ್ಟರೆ. ಯಾಕೆಂದ್ರೆ ಇವಾಗ ರಾಜೇಂದ್ರ ಪ್ರಸಾದ್ 20,000, ಇನ್ನಿಂದ ಇವ್ರಿಗೆ ನಿದ್ದೆ ಕೊಟ್ಟಿರೋದು 13.5, 15, 14, ಆವರೇಜ್ 15,000 ಆಗುತ್ತೆ. 110 ಜನ ಆದರೆ 16ರಿಂದ 17 ಲಕ್ಷ ದುಡ್ಡಾಗುತ್ತೆ. 15 ಲಕ್ಷ ದುಡ್ಡಾದರೆ 6 ರೂಪಾಯಿ ಬಡ್ಡಿಗೆ 90,000 ರೂಪಾಯಿ ಬಡ್ಡಿ ಬರುತ್ತೆ ಯಾವುದೇ ಬ್ಯಾಂಕಿಗೆ ಇಟ್ಟರುವ.
9,000 ರೂಪಾಯಿ ಬಡ್ಡಿ ಬಂದರೆ ಒಂದು ವರ್ಷಕ್ಕೆ ನಮ್ಮ ನಿವೃತ್ತಿ ಸಂಘದ್ದು ಕಾರ್ಯಚಟುವಟಿಕೆಗಳು ಯಾವುದೇ ಸಾಲ ಇಲ್ದಂಗೆ, ಯಾವ ದುಡ್ಡನ್ನು ಬಳಸ್ದಂಗೆ ನಾವು ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಈಗ ಇದು ಪೆನ್ಷನ್ ಆದಮೇಲೆ ಪ್ರತಿಯೊಬ್ಬರು ನಿಮ್ಮದು ಪೆನ್ಷನ್ ಆದ ತಕ್ಷಣ ಒಂದು ತಿಂಗಳು ಸಂಬಳ ತಂದು ರಸೀತಿ ಹಾಕ್ಸಿ. ನಾವು ಯಾವುದನ್ನು ಅದನ್ನು ಬಳಸಲ್ಲ, ಬ್ಯಾಂಕ್ ಹಾಕ್ತೀವಿ, ಡಿಪಾಸಿಟ್ ಹಾಕ್ತೀವಿ. ನಮ್ದು 15 ಲಕ್ಷ ಆದ್ರೂ ಸಾಕು. ಈಗ 28 ಜನದ್ದಾದರೆ ನಮ್ದು ಹೆಚ್ಚು ಕಮ್ಮಿ ನಮ್ಮ ತಗಿರೋದು 3.25 ಲಕ್ಷ, ಅದು ಸೇರಿ 6 ಲಕ್ಷ ಆಗ್ಬಿಡುತ್ತೆ. ಅದ್ರ ಜೊತೆಗೆ 9 ಲಕ್ಷ ರೂಪಾಯಿ ಎಲ್ಲರಿಗೂ ಆದಾಗ ಹಾಕಿದ್ರೆ ಈ ಕಾರ್ಯಕ್ರಮ ನಡ್ಕೊಂಡು ಹೋಗುತ್ತೆ. ಅಲ್ಲಿವರೆಗೂ ನಾವೇನಾದ್ರೂ ಮಾಡಿ ಅದನ್ನ ದುಡ್ಡು ಬಳಸ್ದಂಗೆ ಕಾಪಾಡ್ತೀವಿ. ಇನ್ನೇನಂತ ಖರ್ಚು ಬರಲ್ಲ. ಇನ್ನು ಈ ವರ್ಷದ ಜತ್ರ ಬಾಡಿಗೆ ಖರ್ಚು ಬರೋದು ನೋಡೋಣ ಯಾವ ಥರ ಆಗುತ್ತೆ ಅಂತ. ಒಟ್ಟು ಆ ದುಡ್ಡನ್ನು ನಿಮ್ಮ ಸದಸ್ಯರ ದುಡ್ಡು, ಆಮೇಲೆ ಏನು ಬಂದಿರೋ ದೇಣಿಗೆ ದುಡ್ಡು ಯಾವುದು ಬಳಸೋದು ಬೇಡ ಅಂತೇಳಿ ಇಲ್ಲಿವರೆಗೂ ನಾವು ಅದನ್ನು ಕಾಪಾಡ್ಕೊಂಡ್ ಬಂದಿದ್ದೀವಿ. ಹಣ ಯಾವುದು ದುರುಪಯೋಗ ಆಗದಂಗೆ ನೋಡ್ಕೊಂಡ್ ಬಂದಿದ್ದೀವಿ. ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಜನರಲ್ ಸೆಕ್ರೆಟರಿ ನನಗೆ, ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು.
ತುಮಕೂರು ಹಾಲು ಒಕ್ಕೂಟದಲ್ಲಿ ನೆರವೇರಿಸ್ತಾ ಇದ್ದೀರಾ. ಈ ಸಂಘದ ಅಧ್ಯಕ್ಷರಾದ ಬಸವನಗೌಡರವರೇ, ಉಪಾಧ್ಯಕ್ಷರಾದ ಬಸವನಗೌಡರವರೇ, DS ಕುಮಾರಸ್ವಾಮಿರವರೇ, ಪ್ರಧಾನ ಕಾರ್ಯದರ್ಶಿಯವರು, ಮತ್ತು ಖಜಾಂಚಿಯವರು ಶ್ರೀಧರ್ ಅವರು, ಮತ್ತು ಇತರೆ ಎಲ್ಲ ಪದಾಧಿಕಾರಿಗಳು, ಅತಿ ಮುಖ್ಯವಾಗಿ ಮಾಡ್ತೀನಿ ಸರ್. ಅತಿ ಮುಖ್ಯವಾಗಿ ಈ ಲಿಸ್ಟಲ್ಲಿರೋ ಪ್ರಕಾರ AM Narayan ಅವರು ಬರಬೇಕಾಗಿತ್ತು, ಬಂದಿಲ್ಲ. ಮತ್ತು ಕಲೀಮುಲ್ಲಾ ಬೇಗ್ರವರು, ಮಾರುತಿರಾವ್ ಅವರು, ಮತ್ತು ಇತರೆ ಅವರು, ಮತ್ತು ಈ ದಿನ ಇಲ್ಲಿಗೆ ಬಂದಿರತಕ್ಕಂಥ ನನ್ನ ಬೇರೆ ಒಕ್ಕೂಟಗಳ ಸ್ನೇಹಿತರು. ಸೊ ನನ್ನ ಪರಿಚಯ ಮಾಡ್ಕೊಳ್ಳಿ ಅಂತ ಅವರು ಫಸ್ಟ್ ಭಾಳ ಹೇಳ್ತಾ ಇದ್ದಾರೆ. ಸೊ ನಾನು ಈಗಾಗಲೇ ಸಾಕಷ್ಟು ಸಭೆಗಳಿಗೆ ತುಮಕೂರು ಹಾಲು ಒಕ್ಕೂಟಕ್ಕೂ ಬಂದಿದ್ದೀನಿ, ಬೇರೆ ಹಾಲು ಒಕ್ಕೂಟಕ್ಕೂ ಬಂದಿರ್ತೀನಿ. ನನ್ನ ನೋಡಿರ್ತೀರ, ಮುಖ ಪರಿಚಯ ಇರುತ್ತೆ. ಸೊ ನಾನು ಎಲ್ಲಿ ಯಾರೂ ಲೀಡರ್ಸು ಅಲ್ಲಿ ಯಾರೂ ಕೆಲಸ ಮಾಡೋಕ್ಕೆ ತಯಾರಿಲ್ಲ ಅಂದಾಗ ಅನಿವಾರ್ಯವಾಗಿ ನನ್ನ ತಲೆ ಕಟ್ತಾರೆ ಸುಮಾರು ಕಡೆ. ನಾವು ಎಷ್ಟು ಸಾಧ್ಯನೋ ಅಷ್ಟು ಆ್ಯಕ್ಟಿವಿಟೀಸ್ನ ಅಲ್ಲಿ ಚಟುವಟಿಕೆಗಳನ್ನ ಮಾಡ್ತಾಯಿದ್ದೀವಿ. ಈಗ ಸದ್ಯಕ್ಕೆ ನಮ್ಮ ಸ್ಟೇಟ್ ಫೆಡರೇಷನ್ ಏನಿದೆ, ಆ ಸ್ಟೇಟ್ ಫೆಡರೇಷನ್ನ ಪ್ರೆಸೆಂಟ್ ಎಂಪ್ಲಾಯೀಸ್ ಯೂನಿಯನ್ಸು ಪ್ಲಸ್ಸು ಇವರು ರಿಟೈರ್ಡ್ ಎಂಪ್ಲಾಯೀಸ್ ಯೂನಿಯನ್ಸು, ಈಗ ಎಲ್ಲ ಕಡೆ ರಿಟೈರ್ಡ್ ಎಂಪ್ಲಾಯೀಸ್ ಕೂಡ ಆಗಿದೆ. ಅದರ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹಿಂದೆ ಎಲ್ಲ ನಾವು ಮೀಟಿಂಗ್ಗಳು ಮಾಡಿದಾಗ ಇಲ್ಲಿರೋರು ಭಾಳಷ್ಟು ಜನ ಭಾಗವಹಿಸಿದ್ದಾರೆ. Dairy Employees Federation of India ಅಂತೇಳಿ ಇಡೀ ಭಾರತ ದೇಶದ ಒಂದು ಸಂಘ ಅದು, ಇಡೀ ಭಾರತ ದೇಶದಲ್ಲಿ ಇರುವಂಥದ್ದು. ಅದನ್ನು ನಾವು International Union of Food and Beverages ಜೊತೆ ಅಫಿಲಿಯೇಟ್ ಮಾಡಿಕೊಂಡು ಸುಮಾರಾಗಲೇ ಒಂದು 25ರಿಂದ 28 ವರ್ಷಗಳಿಂದ ಅದರಲ್ಲಿ ಚಟುವಟಿಕೆಗಳನ್ನ ನಾವು ಮಾಡ್ತಾಯಿದ್ದೀವಿ. ಸೊ ಅದರಲ್ಲೂ ಕೂಡ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಈಗ ನಿಮಗೆ ತಿಳಿದಿರೋ ಹಂಗೆ ಬಹಳ ವರ್ಷಗಳ ಹಿಂದೆ ನಮ್ಮದು ಬೇಡಿಕೆಗಳು ಈಡೇರದೇ ಇದ್ದರೆ ನಾವು ಮಾಡ್ತಾ ಇದ್ದಿದ್ದು ಡೆಮಾನ್ಸ್ಟ್ರೇಷನ್ನು, ಪ್ರೊಟೆಸ್ಟು, ಸ್ಟ್ರೈಕು ಈ ಥರ ನಾವು ಮಾಡ್ತಾ ಇದ್ದಿದ್ದು. ಆದರೆ
ಪ್ರತಿ ವರ್ಷ ನಿವೃತ್ತ ನೌಕರರ ಸ್ನೇಹ ಸಂಗಮ ಅಂತಕ್ಕಂಥ ಒಂದು ಕಾರ್ಯವನ್ನು ಮಾಡಿ ಆ ಒಂದು ಸಭೆಯಲ್ಲಿ ಒಂದು ನಂದಿನಿ ಸಿಹಿ ಉತ್ಪನ್ನ ಒಂದು ಅರ್ಧ ಕೆಜಿ, 1 ಕೆಜಿ ತುಪ್ಪ ಹಾಗೂ ವರ್ಷದ ಕ್ಯಾಲೆಂಡರ್ ಮತ್ತು ಡೈರಿಯನ್ನು ಕೊಟ್ಟು ಅವರು ನಮ್ಮ ಕ್ಷೇಮ ಸಮಾಚಾರವನ್ನು ಆಡಳಿತ ಮಂಡಳಿಯವರು ವಿಚಾರಿಸ್ತಾ ಇದ್ದಾರೆ. ಅದು ಒಂದು ಹೆಮ್ಮೆಯ ಸಂಗತಿ. ನಾವು ಅವರಲ್ಲಿ ಮನವಿ ಮಾಡಿಕೊಂಡ ಮೇರೆಗೆ ಪ್ರಥಮ ವರ್ಷದಲ್ಲಿ ನಿವೃತ್ತ ನೌಕರರು ಮತ್ತು ಅವರ ಧರ್ಮಪತ್ನಿ ಅಥವಾ ಉಲ್ಟಾ ಆದರೂ ಉಲ್ಟಾ ಆಗ್ಬೋದು, ಇಬ್ಬರಿಗೆ ಹೆಂಗಸರಿದ್ರೆ ಅವರ ಗಂಡನಿಗೆ ಪ್ರಥಮ ವರ್ಷದಲ್ಲಿ 50,000 ರೂಪಾಯಿ ನಮಗೆ ಆರೋಗ್ಯ ವಿಮೆಯನ್ನು ಮಾಡಿಕೊಂಡ್ರು. ಎರಡನೇ ವರ್ಷಕ್ಕೆ ಅದನ್ನು 1 ಲಕ್ಷಕ್ಕೆ ಹೆಚ್ಚಿಸಿದ್ರು. ಈಗ ಈ ವರ್ಷದಲ್ಲಿ 2 ಲಕ್ಷ ರೂಪಾಯಿಗೆ ಹೆಚ್ಚಿಸಿ ಇದು ಆರೋಗ್ಯ ವಿಮೆಯ ಸೌಲಭ್ಯವನ್ನು ನಮಗೆ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ನಿವೃತ್ತ ನೌಕರರಿಗೆ ಒಂದು ಗುಡ್ will ಆಗಿ ಹೋಗ್ಬೇಕಾದ್ರೆ 25,000 ರೂಪಾಯಿ ನಗದು ಅನ್ನ ಕೊಟ್ಟು ಸತ್ಕರಿಸ್ತಾರೆ, 25,000 ರೂಪಾಯಿ. ಅದಕ್ಕಾಗಿ ಒಂದು ನೌಕರರ ಟ್ರಸ್ಟ್ ಇದೆ. ನೌಕರರು ಈಗೇನು ಇರ್ತಕ್ಕಂಥ ಎಂಪ್ಲಾಯೀಸ್ಗಳು ನೌಕರರ ಸಂಘಕ್ಕೆ 100 ರೂಪಾಯಿ ವೆಲ್ಫೇರ್ ಫಂಡ್ಗೆ ಕೊಡ್ತಾ ಇದ್ದಾರೋ ಅದೇ ರೀತಿ ಅವರು ಕೂಡ ಒಕ್ಕೂಟವು ಕೂಡ ತನ್ನ ಲಾಭದಲ್ಲಿ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಡ್ತಾ ಇದೆ. ಆ ಗ್ರ್ಯಾಂಟ್ ಅನ್ನ ಬಳಸಿಕೊಂಡು ವರ್ಷ ವರ್ಷ ಜಾಸ್ತಿ ಮಾಡಿಕೊಂಡು ಹೋಗ್ಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅದನ್ನ ನಾವು ಪರಿವರ್ತನೆ ಮಾಡಿ ನಿವೃತ್ತರಿಗೆ ಜೀವನಾಂಶ ಭತ್ಯೆಯನ್ನು ಕೊಡಬೇಕು ಅಂತಕ್ಕಂತಹ ಮನವಿಯನ್ನು ಮಾಡಿ ಅದಕ್ಕೆ ಒಂದು ಟ್ರಸ್ಟನ್ನು ಕೂಡ ನಾವು ಮಾಡಿದ್ವಿ. ಆ ಟ್ರಸ್ಟು ರಿಜಿಸ್ಟ್ರೇಷನ್ ಆಗುವ ಹೊತ್ತಿಗೆ ಚುನಾವಣೆ ತಡೆ ಬಂತು, ಹಾಗಾಗಿ ಆ ಟ್ರಸ್ಟು ನೋಂದಣಿಯಾಗಿಲ್ಲ. ಆ ನೋಂದಣಿ ಆದ ನಂತರ ಈ ಜೀವನಾಂಶ ಭತ್ಯೆ ಅಂದ್ರೆ ಕನಿಷ್ಠ ಕಾಹಮದ್ದು ಪ್ರಕಾಶ್ ಹೇಳಿದಾಗೆ ನಿವೃತ್ತರಿಗೆ ಒಂದು 12,000, 10,000, 8,000 ಅವರು ಮಾಡಿದ್ರು ಮಾದರಿಯಲ್ಲಿ. ಅದೇ ಮಾದರಿಯಲ್ಲಿ ನಮ್ಮ ಒಕ್ಕೂಟವು ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಆಡಳಿತ ಮಂಡಳಿಯವರು ತಗೊಂಡಿದ್ರು. ಆದ್ರೆ ಅಲ್ಲಿ ಕಾಹಾಮ ಮಾದರಿಯಲ್ಲಿ ಕೊಡುವುದು ಅಂತ ಒಂದು ಷರತ್ತನ್ನ ನಾವೇ ಬರ್ಕೊಂಡಿದ್ರಿಂದ ಸರ್ವ ಸದಸ್ಯರ ಸಭೆಯ ತೀರ್ಮಾನದಲ್ಲಿ ಈಗ ನಮ್ಮ ಕುತ್ತಿಗೆಗೆ ನಾವೇ ಬಳ್ಳಿ ಹಾಕೊಂಡಂಗಾಗಿದೆ. ಯಾಕೆ ಅಂದ್ರೆ KMF ನಲ್ಲಿ ಆಗ್ಲಿಲ್ಲ, ಹಾಗಾಗಿ ಅದು ಒಂದು ಪೆಂಡಿಂಗ್ ಇದೆ. ಬಟ್ ನಿರಂತರ ಸಂಪರ್ಕವನ್ನ ನಮ್ಮ ಒಕ್ಕೂಟಗಳ ಆಡಳಿತ ಮಂಡಳಿ ಜೊತೆ ನಾವು ಇಟ್ಕೊಂಡದ್ದೇ ಆದ್ರೆ ಖಂಡಿತ ಅವರನ್ನ ಮನವೊಲಿಸಿ ನಮಗೆ ಬೇಕಾದಂತಹ ಸವಲತ್ತುಗಳನ್ನ ತಗೊಳ್ಳಿಕ್ಕೆ ಅವಕಾಶ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಪರಿಶ್ರಮ ಪ್ರತಿಯೊಬ್ಬರಿಗೂ ಗೊತ್ತು, ಯಾವ ರೀತಿ ಈ ಸಂಸ್ಥೆ ರೈತರ ಹಿತಕ್ಕಾಗಿ ಕೆಲಸ ಮಾಡಿದೆ, ಸಂಸ್ಥೆಯನ್ನು ಯಾವ ರೀತಿ ಅಭಿವೃದ್ಧಿಪಡಿಸಿದೆ, ಇನ್ನೂ ವ್ಯವಸ್ಥಿತವಾಗಿ ಬೆಳೀತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಖಂಡಿತ ನಮ್ಮ ಆಡಳಿತ ಮಂಡಳಿ ನಮ್ಮ ಒಂದು ಸೇವೆಯನ್ನ ಗುರುತಿಸಿ ನಮಗೆ ಸವಲತ್ತು ಕೊಡಲಿಕ್ಕೆ ಖಂಡಿತ ಹಿಂದೆ ಹೋಗಲ್ಲ ಅಂತಕ್ಕಂಥ ಒಂದು ವಿಶ್ವಾಸ ನಮ್ಮಲ್ಲಿ ಇದೆ. ಇಷ್ಟು ಸವಲತ್ತುಗಳನ್ನು ಪ್ರಸ್ತುತ ಮಂಗಳೂರು ಹಾಲು ಒಕ್ಕೂಟದ ಆಡಳಿತ ಮಂಡಳಿ ನಮಗೆ ನೀಡ್ತಾ ಇದೆ. ನಾವು ಸರ್ವ ಸದಸ್ಯರ ಸಭೆಯನ್ನ ನಮ್ಮ ಒಕ್ಕೂಟದ ಆಡಳಿತ ಆವರಣದಲ್ಲೇ ಮಾಡ್ತೇವೆ, ಅಲ್ಲಿಯ ಸಭಾಂಗಣದಲ್ಲೇ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ ನಮಗೂ ಒಂದು ಹೆಮ್ಮೆ ಆಗ್ಬೇಕು. ನಮ್ಮ ಸಂಸ್ಥೆಗೆ ಇವತ್ತು ಹೋಗ್ತಾ ಇದ್ದೀನಿ, ವರ್ಷಕ್ಕೊಂದ್ಸರಿ ಹೋಗ್ತಾ ಇದ್ದೀನಿ, ಇದು ನಮ್ಮ ಸಂಸ್ಥೆ, ಇದು ಹೀಗಿದೆ ಅಂತಕ್ಕಂಥ ಕನಸು ಕಾಣಲಿಕ್ಕೂ ಕೂಡ ನಮ್ಗೆ ಅನುಕೂಲ ಆಗ್ತದೆ. ಹಾಗಾಗಿ ನಾವು ಸಭೆಗೆ ಯಾವುದೇ ದುಂದು ವೆಚ್ಚಗಳನ್ನ ಮಾಡಲ್ಲ. ಮತ್ತು ಏನು ಆಹ್ವಾನ ಪತ್ರಿಕೆಯನ್ನು ಕೊಡಬೇಕು, ಅದು ಎಲ್ಲರ ಹತ್ರನೂ ಮೊಬೈಲ್ ಇದೆ. ಮೊಬೈಲ್ ಇಲ್ಲದೆ ಇರ್ತಾ ಯಾವ ನೌಕರರು ಇಲ್ಲ, ಅವರಿಗೆ ಮೊಬೈಲ್ನಲ್ಲೇ ಮಾಹಿತಿಯನ್ನು ಕೊಟ್ಬಿಡ್ತೇವೆ. ಮತ್ತೆ ನೀವೆಲ್ಲ ಫೈಲೆಲ್ಲ ಕೊಟ್ಟಿದ್ದೀರಿ, ನಾವು ಅದನ್ನು ಕೂಡ ಕೊಡೋದಿಲ್ಲ. ಯಾರು ಹಿರಿಯರು ಸಾಧನೆ ಮಾಡಿದವರಿದ್ದರೆ ಒಕ್ಕೂಟದ ಆಡಳಿತ ಮಂಡಳಿಯಲ್ಲಿ ಆ ಒಂದು ಸುಸಂದರ್ಭದಲ್ಲಿ ಅವರನ್ನು ಗೌರವಿಸಿ ಅವರಿಗೆ ಒಂದು ಧನ್ಯವಾದಗಳನ್ನು ತಿಳಿಸಿ ನಾವು ಒಂದು ಸ್ನೇಹಿತರು ವಿಚಾರ ವಿನಿಮಯ ಮಾಡಿಕೊಂಡು ಸಭೆಯನ್ನು ವಿಸರ್ಜಿಸ್ತೇವೆ. ಇದಿಷ್ಟು ಮಂಗಳೂರು ಒಕ್ಕೂಟದಲ್ಲಿ ನಡ್ಕೊಂಡು ಬಂದಿರತಕ್ಕಂತಹ ಕ್ರಮ. ನೀವು ಕೂಡ ಅದನ್ನ ಅನುಸರಿಸಲಿಕ್ಕೆ ಯೋಗ್ಯ ಅಂತ ಅಂದ್ರೆ ಅದನ್ನ ಅನುಸರಿಸ್ಕೊಂಡು ಹೋಗ್ಬೋದು. ನಾವು ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ಒಂದು ಭರವಸೆಯೊಂದಿಗೆ ಇನ್ನೂ ಹೆಚ್ಚಿನ ಸವಲತ್ತುಗಳನ್ನು ಪಡೆಯಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಸರ್ವರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ನಂದಿನಿ, ಜೈ ಸಹಕಾರ. ಸಾರಿ.
2024-25 ಸಾಲಿನ ಆಯವ್ಯಯ ಹಾಗೂ ಅಭಿವೃದ್ಧಿ ಕಾರ್ಯಕ್ರಮಗಳ ಅನುಮೋದನೆ. ತುಮಕೂರು ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟದ ನಿವೃತ್ತಿ ಕ್ಷೇಮಾಭಿವೃದ್ಧಿ ಸಂಘ 3/6/2022 ತುಮಕೂರು ಜಿಲ್ಲಾ ನೋಂದಣಾಧಿಕಾರಿ ಹಾಗೂ ಸಹಕಾರ ಸಂಘಗಳ ಉಪನಿಬಂಧಕರು ತುಮಕೂರು ಇವರ ಅನುಮೋದನೆಯಂತೆ ಸಂಘವು ರಚನೆಯಾಗಿ ಸಂಘದ ಚಟುವಟಿಕೆಗಳು ನಡೆಯುತ್ತಿದೆ. ಶ್ರೀ ಕುಮಾರಸ್ವಾಮಿ ಪ್ರಧಾನ ಕಾರ್ಯದರ್ಶಿಯವರು ಸಂಘಕ್ಕೆ ಪ್ರಾರಂಭದ ಸಂದರ್ಭದಲ್ಲಿ 2 ಲಕ್ಷ ರೂಪಾಯಿಗಳ ದೇಣಿಗೆ ನೀಡುವುದಾಗಿ ಆಶ್ವಾಸನೆ ನೀಡಿದ್ದು, ಅದರಂತೆ ಸಂಘವು ಪ್ರಾರಂಭವಾಗಿದ್ದರಿಂದ 31/3/2024ರ ಅಂತ್ಯದವರೆಗೆ ಸಂಘದ ಚಟುವಟಿಕೆಗಳಿಗಾಗಿ 1,20,250 ರೂಪಾಯಿಗಳನ್ನು ಮತ್ತು ಇಲ್ಲಿಯವರೆಗೆ 96,445 ರೂಪಾಯಿಗಳು ಸೇರಿ ಒಟ್ಟು 2,16,700 ರೂಪಾಯಿಗಳಿಗೂ ಮೀರಿ ದೇಣಿಗೆ ನೀಡಿರುತ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಸಂಘದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. 22, 23 ಮತ್ತು 23ನೇ ಸಾಲ, 24ನೇ ಸಾಲಿನಲ್ಲಿ ಒಟ್ಟಾರೆ 1,25,635 ದಿನಾಂಕ 31/3/24 ಅಂತ್ಯವರೆಗೆ ವೆಚ್ಚ ಮಾಡಲಾಗಿದೆ. ದಿನಾಂಕ 4/9/2023ರಂದು ನಡೆದ ಸರ್ವ ಸದಸ್ಯರ ಸಭೆಯಲ್ಲಿ ಅಧ್ಯಕ್ಷರ ಭಾಷಣದಂತೆ ಸಂಘದಲ್ಲಿ ಹಲವಾರು ಕಾರ್ಯಗಳನ್ನು ಹಮ್ಮಿಕೊಂಡಿದ್ದು, ಸಂಘದ ವತಿಯಿಂದ ಆರೋಗ್ಯ ವಿಮೆ, ಆರೋಗ್ಯ ಶಿಬಿರ, ವೈದ್ಯಕೀಯ ವಿಮೆ, ಸದಸ್ಯರ ಮರಣ ಹೊಂದಿದ ಸಂಘದ ವತಿಯಿಂದ ಧನ ಸಹಾಯ ಹಾಗೂ ಗೌರವ ಸಮರ್ಪಣೆ, ಸಂಘದಲ್ಲಿ ಸೌಹಾರ್ದ ಸಹಕಾರ ಸಂಘ ಸ್ಥಾಪನೆ ಮುಂತಾದ ಬಗ್ಗೆ ಸುದೀರ್ಘವಾಗಿ ಮಾತನಾಡಿರುವುದನ್ನು ಸ್ಮರಿಸಲಾಗಿದೆ. ಈಗಾಗಲೇ ಮಂಗಳೂರು ಹಾಲು ಒಕ್ಕೂಟದಲ್ಲಿ ನಿವೃತ್ತರಿಗೆ ಒಕ್ಕೂಟದ 2 ಲಕ್ಷ ರೂಪಾಯಿವರೆಗೆ ವೈದ್ಯಕೀಯ ವಿಮೆ ಹಾಗೂ ಹೊಸ ವರ್ಷದಂದು ನಿವೃತ್ತರಿಗೆ ಆಹ್ವಾನಿಸಿ ಕ್ಯಾಲೆಂಡರ್, ಡೈರಿ ಮತ್ತು ನಂದಿನಿ ಉತ್ಪನ್ನಗಳ ಬಾಕ್ಸ್ ನೀಡುತ್ತಿರುವುದು ಈಗಾಗಲೇ ಜಯದೇವಪ್ಪನವರು ತಮಗೆ ತಿಳಿಸಿದ್ದಾರೆ. ಅದನ್ನು ಸಹ ಇಲ್ಲಿ ಪುನರುಚ್ಚರಿಸುತ್ತಿದ್ದೇನೆ. ಅದರಂತೆ ನಮ್ಮಲ್ಲಿಯೂ ಈ ಕ್ರಮ ಉಳಿದು ಅಗತ್ಯವಿರುತ್ತದೆ. ಅದರಂತೆ 24-25 ಸಾಲಿನ ಹಣಕಾಸು ವರ್ಷದಲ್ಲಿ ಈ ಕೆಳಕಂಡ ಆದಾಯ ಮತ್ತು ವೆಚ್ಚಗಳನ್ನು ರೂಪಿಸಲಾಗಿದೆ.
ಆದಾಯ ಬ್ಯಾಂಕ್ ಬಡ್ಡಿ 10,000, ಇತರೆ ಕೊಡುಗೆಗಳು 2 ಲಕ್ಷ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ವೆಚ್ಚ ಸಂಘದ ಬಾಡಿಗೆ 48,000, ವಾರ್ಷಿಕ ಮಹಾಸಭೆಗೆ 30,000, ಸದಸ್ಯರ ಮರಣೋತ್ತರ ವೆಚ್ಚಕ್ಕೆ 10,000 ರೂಪಾಯಿ, ಸ್ಟೇಷನರಿ ಮತ್ತು ಇತರೆ ವೆಚ್ಚಗಳು 12,000, ಹೆಚ್ಚುವರಿ ಉಳಿತಾಯ 1,10,000 ಉಳಿಬಹುದು ಅಂತ ಮಾಡ್ಕೊಂಡಿದ್ದೀವಿ. ಮೇಲಿನಂತೆ ವಾರ್ಷಿಕ.
ಯಶಸ್ವಿಯಾಗಿ ನಡೆಸಿಕೊಟ್ಟದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಬೇರೆ ಬೇರೆ ಒಕ್ಕೂಟದಿಂದ ಬಂದಿರತಕ್ಕಂಥ ಎಲ್ಲ ಪ್ರತಿನಿಧಿಗಳಿಗೂ ಮತ್ತು ಪ್ರಕಾಶ್ ಅವರಿಗೂ ಮತ್ತು ಇನ್ನು ಜಯದೇವಪ್ಪ ಅವರಿಗೂ ಮತ್ತು ಎಲ್ಲರಿಗೂ ಹೆಸರು ಸಡನ್ ಬರಲ್ಲ ಬರ್ತದೆ. ಈ ಒಂದು ಪ್ರಸ್ತಾವನೆಯ ನುಡಿಯಲ್ಲಿ ಕೆಲವು ಜನ ವ್ಯಕ್ತಿಗಳನ್ನು ನಾನು ಮರ್ತಿದ್ದೆ. ಈಗೇನು ಯರಿಗುಂಟಪ್ಪ ಮತ್ತು ನಿಜಲಿಂಗಪ್ಪ ಅವರು ಏನು ಕೇಳಿದ ಪ್ರಶ್ನೆಗೆ ನಾವು ನಮ್ಮ ಸಂಘದ ಮುಖಾಂತರನೇ RTIಯಲ್ಲಿ ರಾಜೇಂದ್ರ ಪ್ರಸಾದ್ ಮುಖಾಂತರ ನಾವು RTIಯಲ್ಲಿ ಕೇಸ್ ಹಾಕಿದ್ವಿ. ಆಗಲೇ ಅವರು ರಿಪ್ಲೈ ಕೊಟ್ಟಿದ್ದಾರೆ. ಈ ಪ್ರಕಾಶ್ ಏನು ಉತ್ತರ ಕೊಟ್ಟಿದ್ರು, RTIಯಲ್ಲಿ ನಾವು ಕೇಳಿದಾಗ ಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ನಮಗೆ ಅವಕಾಶ ಇಲ್ಲ, ಆದ್ದರಿಂದ ಕೊಡೋಕ್ಕಾಗಲ್ಲ, ನೀವೇನಾರ ಸಮಾಧಾನ ಆಗದೇ ಇದ್ದರೆ ನಮ್ಮ ಮೇಲಾಧಿಕಾರಿಗಳು ಕಾಂಟ್ಯಾಕ್ಟ್ ಮಾಡಿ ಅಂತ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ನಮ್ಮ ಸಂಘ ಪ್ರತಿಯೊಂದು ವಿಷಯದಲ್ಲಿಯೂ ಈ ತಜ್ಞರಿಂದ ಮಾಹಿತಿ ಪಡೆದು ಅದನ್ನು ಇದು ಮಾಡ್ತಿದ್ದೇವೆ. ಇನ್ನೂ ಒಂದು ನಾನು ಈ ವಿಷಯದಲ್ಲಿ ಜ್ಞಾಪಿಸ್ಕೋಬೇಕಾಗಿರೋದು ನನ್ನ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಈ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮ್ಗೆ ಇಂಗ್ಲೀಷ್ ಅರ್ಧಂಬರ್ಧ ಬರ್ತಿದೆ. ಯಾಕಂದರೆ ಕನ್ನಡ ನಾವು 38 ವರ್ಷ ಕನ್ನಡದಲ್ಲಿ ನಾವು ವ್ಯವಹಾರ ಮಾಡ್ತಿದ್ರಿಂದ ಪ್ರತಿಯೊಂದು ಕೆಲಸಕ್ಕೆ ನಾವು ಎ.ಎಂ. ನಾರಾಯಣನ ಸಂಪರ್ಕ ಮಾಡ್ತೀವಿ. ಅವ್ರು ರಾತ್ರಿ ಮಲಗಿದ್ರು ಕೂಡ ನಾವು ಮೊನ್ನೆ ಒಂದು 2-3 ಲೆಟ್ರು ಇಂಪಾರ್ಟೆಂಟ್ ಲೆಟ್ರ್ ಬೇಕಾಗಿದ್ದು ರಾತ್ರಿ ಎಲ್ಲ ಇಂಗ್ಲೀಷ್ ಲೆಟ್ರ್ ಮಾಡಿ ಮತ್ತೆ ಅಲ್ಲಿ ತರ್ಜುಮೆ ಮಾಡಿ ಮತ್ತೆ ಇದನ್ನ ಕರೆಕ್ಷನ್ ಮಾಡಿಕೊಟ್ಟಿದ್ದಾರೆ. ಇವತ್ತು ಅವ್ರ ಮಗಳು ಇವತ್ತು ಫಾರಿನ್ಗೆ ಹೋಗ್ತಿದ್ದಾಳೆ, ಆದ್ದರಿಂದ ಬಂದಿಲ್ಲ. ಎಲ್ಲ ನಾವು ಆ ಸಂಘದ ಪದಾಧಿಕಾರಿ ಪರವಾಗಿ ತಮ್ಮೆಲ್ಲರ ಪರವಾಗಿ ಎ.ಎಂ. ನಾರಾಯಣ್ಗೆ ನಾವು ಧನ್ಯವಾದಗಳು ಅರ್ಪಿಸಬೇಕಾಗ್ತದೆ. ಅದೇ ರೀತಿ ಬಿ.ವಿ. ಮಂಜುನಾಥ್ ಅವರು, ಬಹುಶಃ ಬಿ.ವಿ. ಮಂಜುನಾಥ್ ಅವರು ಇನ್ನೂ ಒಂದು 2-3 ತಿಂಗಳಲ್ಲಿ ಅವ್ರು ತುಮಕೂರಿಗೆ ಬರ್ತಿದ್ದಾರೆ. ಮೊನ್ನೆ ನಮಗೆ ಹೇಳಿದ್ದಾರೆ, ನಮಗೆ ಇನ್ನೂ ಒಂದು ಬಲಗೈ ಕಾನೂನು ಸಲಹೆಗೆ ಅನುಕೂಲ ಆಗ್ತದೆ ಅಂತ ಹೇಳಿದ್ದಾರೆ. ಬಿ.ವಿ. ಮಂಜುನಾಥ್ ಅವರು ಸಹ ನಮಗೆ ಸಹಕಾರ ಕೊಟ್ಟಿದ್ದಾರೆ, ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಆಮೇಲೆ ನಾನು ಪ್ರಸ್ತಾವಕ ಭಾಷಣದಲ್ಲಿ ಬಹುಮುಖ್ಯವಾಗಿ ನಾನು 3-4 ಜನ ಗಣ್ಯ ವ್ಯಕ್ತಿಗಳನ್ನ ಮರ್ತಿದ್ದೆ. ಇದಕ್ಕೆಲ್ಲ ಕಾರಣಕರ್ತರು ಪ್ರಪ್ರಥಮವಾಗಿ ನಾವು ನಮ್ಮ ಸ್ಥಳೀಯ ಶಾಸಕರಾದ ಜ್ಯೋತಿ ಗಣೇಶ್ ಸಂಪರ್ಕ ಮಾಡಿ ನಮ್ಮ ವಿಷಯ ಹೇಳಿದ್ವಿ. ಅವರು ಬಹಳ ಉತ್ಸಾಹದಿಂದ ತಕ್ಷಣ ಲೆಟರ್ ತಗೊಂಡ್ಬಿಟ್ಟು ಮತ್ತು ex-MP ಅವರ ಹತ್ರ DO letter ಬರೆಸ್ಬಿಟ್ಟು ನಮ್ಮ ಪ್ರೆಸೆಂಟ್ ಈಗ ಇರ್ತಕ್ಕಂಥ ಅಲ್ಲಿ ಸೋಮಣ್ಣವರಿಗೆ ಮತ್ತು ಶೋಭಾ ಕಾರಂಜರಿಗೆ ತಕ್ಷಣ ಲೆಟರ್ ಕೊಟ್ಟರು. 10 ನಿಮಿಷದಲ್ಲಿ ನಮಗೆ ಮತ್ತು ಶೋಭಾ ಕಾರಂಜರಿಗೆ ಸಂಪರ್ಕ ತಪ್ಪಲಿಲ್ಲ. ನಾನು ಬೇರೆ ಕಾರ್ಯಕ್ರಮದಲ್ಲಿದ್ದೆ. ಜ್ಯೋತಿ ಗಣೇಶ ಫೋನ್ ಮಾಡಿ ತಕ್ಷಣ ಬರಬೇಕು, ನೀವೇನು ಕನ್ನಡದಲ್ಲಿ ಬರೆದ್ರೆ ಇಂಗ್ಲೀಷ್ನಾಗ ಕೊಟ್ಟರೆ ತಕ್ಷಣ ಬಗೆಹರಿದು ಹೋಗುತ್ತೆ ಅಂತಂದರು. ಆದರೆ 10 ನಿಮಿಷ ಆಗಲ್ಲ, ಒಂದು 15 ನಿಮಿಷ ಬಂದೆ. ಅಷ್ಟರೊಳಗಾಗಿ ಶೋಭಾ ಕಾರಂಜರು ಇಲ್ಲಿ ಸಿದ್ಧಗಂಗಾ ಮಠಕ್ಕೆ ಬಂದ್ಬಿಟ್ಟು ಆಲೇ ನಿರ್ಗಮಿಸಿದ್ರು, ಆಗಲಿಲ್ಲ. ಆದ್ದರಿಂದ ಇಲ್ಲಿ ex-MP Basavaraj ಅವರನ್ನ ಮತ್ತು ಇನ್ನೊಂದು ನಾನು ಪ್ರಸ್ತಾವನೆ ಮಾಡಿದೆ. ಇವತ್ತು ಜ್ಯೋತಿ ಗಣೇಶ್ ಅವರಿಗೆ ಪ್ರಸ್ತಾವ ಸೋಮಣ್ಣವ್ರನ್ನ ಕರೆಸ್ಬೇಕಂತ ಮಾಡಿದ್ವಿ. ಈಗೆಲ್ಲ ಬೇಡ ಸಮಿತಿ ಸಾಕಷ್ಟು ಕಾರ್ಯಕ್ರಮ ಇದ್ದಾವೆ, ಮುಂದೆ ಯಾವುದೇ ಸಂದರ್ಭದಲ್ಲಿ ಕರೆಸ್ಬೇಕಂತ. ನಮ್ಮ ಪುಣ್ಯನೋ ಅಥವಾ ಏನೋ ಗೊತ್ತಿಲ್ಲ, ನಮ್ಮ ಕರ್ನಾಟಕ ರಾಜ್ಯ ರಿಪ್ರೆಸೆಂಟ್ ಈಗೆಲ್ಲ ನಮ್ಮ ಕುಂದುಕೊರತೆಗಳಿಗೆ ಕರ್ನಾಟಕದಿಂದ ರಿಪ್ರೆಸೆಂಟ್ ಮಾಡ್ತಿದ್ದಾರೆ. ಅದು ಪುಣ್ಯನೋ ಪಾಪನೋ ಗೊತ್ತಿಲ್ಲ. ನಿರ್ಮಲಾ ಸೀತಾರಾಮನ್ ಆಗಿರ್ಬೋದು, ನಮ್ಮ ಶೋಭಾ ಕಾರಂದ್ಲಾಜೆ ಇತ್ತೀಚೆಗೆ ಕಾರ್ಮಿಕ ಸಚಿವರಾಗಿದ್ದಾರೆ ಮತ್ತು ರೈಲ್ವೆ ಸಚಿವ ಮತ್ತು ಇರಿಗೇಷನ್ ಸಚಿವ ಸೋಮಣ್ಣವರು ಇದ್ದಾರೆ. ಹಾಗೆ ನಮ್ಮ ಜೋಶಿಯವರು, ಹುಬ್ಬಳ್ಳಿಯವರು ಎಲ್ಲರೂ ಇದ್ದಾರೆ. ಈ ವಿಷಯವನ್ನು ನಾನು ಪ್ರಕಾಶ್ ಹತ್ರ ಹೇಳಿದೆ, ನಮ್ಮ MP ಮುಖಾಂತರ ಯಾಕೆ ಸಂಪರ್ಕ ಮಾಡಬೇಕಂದು. ಸರ್, ರಾಜಕೀಯದವರು ಆಶ್ವಾಸನೆ ಕೊಡ್ತಾರೆ, ಕೆಲಸಗಳು ಆಗಲ್ಲ, ನಾವು ಕಾನೂನು ಪ್ರಕಾರ ಹೋರಾಡೋದ್ರಿಂದ ನಾವೆಲ್ಲ ಸಂಪರ್ಕ ಮಾಡಕ್ಕೆ ಹೋಗಲಿಲ್ಲ. ಆದರೂ ಕೂಡ ಎಲ್ಲೆಲ್ಲಿ ಸಂಪರ್ಕ ಮಾಡಬೇಕು, ಎಲ್ಲೆಲ್ಲಿ ಮಾಹಿತಿ ಕೊಡಬೇಕು ಕೊಡ್ತಾನೆ ಇದ್ದಾರೆ ನಿರಂತರವಾಗಿ. ಇಷ್ಟೆಲ್ಲ ಮಾಡ್ತಾ ನಾವು ಮುಂದಿನ ದಿನಗಳಲ್ಲಿ ಇದೇ ರೀತಿ ಹೋಗೋಣ. ಆಮೇಲೆ ಎಲ್ಲ ಒಕ್ಕೂಟದಲ್ಲಿ ಸಹ ಸಂಘಟನೆ ಆಗಲಿ ಅಂತ ಆಶಿಸ್ತೇನೆ. ಏನೇ ಕುಂದುಕೊರತೆಗಳು ಇಂಡಿವಿಜುವಲ್ ಅಲ್ಲಾಬಕ್ಷಿ ಆಗಿದ್ರು. ಇವತ್ತು ದಾಸಪ್ಪ ಬಂದಿಲ್ಲ, ದಾಸಪ್ಪ ಬಂದಿದ್ರೆ ಒಂದ್ಸಲ ಬರ್ತಿತ್ತು
ಅಲ್ಲ, ಅದಕ್ಕೆ ಆ ಪ್ರಶ್ನೆ ಮಾಡಿದ್ದೇನೆ.
ಅಲ್ವಾ? ಅದಕ್ಕೆ ಮತ್ತೆ ಪುನಃ ಅದಕ್ಕೆ ಅವಕಾಶ ಇದೆ ಅಂತೆ, ಅವ್ರು ಕಟ್ಟಬಹುದು. ಅವರು PFನವ್ರು ಹೇಳಿದಾಗ ಟೈಮ್ ಅವಧಿ ಒಳಗೆ ಕಟ್ಟಿದ್ರೆ ನಮಗೆ ಒಂದು ಅಧಿಕಾರ ಇರುತ್ತೆ. ಆದ್ರಿಂದ ಆ ಅವಧಿ ಒಳಗಾಗಿ ನಾವು ಸ್ಪಂದಿಸಬೇಕಾಗತ್ತಂತ ಹೇಳ್ತಾ ಎಲ್ಲರೂ ಬಹಳ ಯಶಸ್ವಿಯಾಗಿ ನಡೆಸಿದ್ದೀರಾ. ಇದೇ ರೀತಿ ಮುಂದೆ ಹೋಗ್ಲಿ. ನೆಕ್ಸ್ಟು ಯಾವುದೇ ಕಾರ್ಯಕ್ರಮಗಳಾದ್ರೂ ಕೂಡ ನಾವು ಸಂಘಟಿತ ಹೋರಾಡ ಅಂತ ಹೇಳ್ತಾ ನಮ್ಮ ಅಧ್ಯಕ್ಷರ ಭಾಷಣ ಇಲ್ಲಿ ಎಲ್ಲ ಆಗಮಿಸಿದ ಗಣ್ಯ ವ್ಯಕ್ತಿಗಳಿಗೂ ಬೇರೆ ಬೇರೆ ಒಕ್ಕೂಟದ ಪ್ರತಿನಿಧಿಗಳು ವಂದಿಸ್ತಾ ಯಶಸ್ವಿಯಾಗಿ ನಡೆಸಿಕೊಟ್ಟದಕ್ಕೆ ಪುನಃ ಧನ್ಯವಾದ ಅರ್ಪಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಇನ್ನೂ ಒಂದು 5-10 ನಿಮಿಷ ಕಾರ್ಯಕ್ರಮ ಉಳಿದಿದೆ. ಆ ಕಾರ್ಯಕ್ರಮದ ಸಮಾಧಾನವಾಗಿ ನಡೆಸಿಕೊಟ್ಟು ಆ ನಂತರ ನಮ್ಮದು ಉಪಹಾರ ವ್ಯವಸ್ಥೆ ಮಾಡಿದ್ದೇವೆ. ಉಪಹಾರವನ್ನು ನಿಧಾನವಾಗಿ ಸ್ವೀಕರಿಸಿ ಎಲ್ಲರೂ ನಿರ್ಗಮಿಸೋಣ ಅಂತ ಹೇಳ್ತಾ.
ಮತ್ತು ವ್ಯವಸ್ಥಾಪಕರಾದ ವಿಶ್ವನಾಥ್.
ಸರ್ ಎಲ್ಲ ಬನ್ನಿ ಸರ್, ಹಂಗೆ ಮುಂದೆ ಬನ್ನಿ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ? ಚೇರ್ ತೆಗ್ದ್ಬಿಡಿ ಸರ್. ಸರ್, ಖಾಲಿ ಚೇರ್ ತೆಗೆದ್ಬಿಡಿ ಸರ್ ಅದು.
ಚೆನ್ನಾಗಿದೆ.
ಹಾಗೆ ರೀ ಸರ್, ಹಾಗೆ ರೀ.
ಚೆನ್ನಾಗಿದೆ. ಎಷ್ಟು ವರ್ಷ ಆಯ್ತು ರಿಟೈರ್ಡ್ ಆಗಿ?
2021 ಫೆಬ್ರವರಿ.
ನಿಮ್ಮ ಹೆಚ್ಚಿಗೆ.
ಹಾಗೆ ರೀ ಸರ್, ಒಂದು ಸೆಕೆಂಡ್, ಯಾರು ಮಾತಾಡ್ಬೇಡಿ ಸರ್, ಒಂದು ನಿಮಿಷ.
ಓಕೆನಾ?
ಒಂದು ನಿಮಿಷ ಸರ್, ಹಾಗೆ.
ಹಾ.
ಓಕೆ.
ಬನ್ನಿ.
ಮೇಲ್ಗಡೆ ಹೋಗಿ ಇನ್ನೂ ಸ್ವಲ್ಪ ಜಾಗ ಐತೆ, ಅವ್ರ ಹಿಂದೆ ನಿಂತ್ಕೋಬಹುದು.
ಇಲ್ಲಿ ಸಾಕು, ತೆಗೀರಿ.